ಗಂಗಾವತಿಯಲ್ಲಿ ಬಿಎಸ್ಪಿ ಪಕ್ಷದ ಪ್ರಮುಖರು, ಮಾಜಿ ಸಿಎಂ ಹಾಗೂ ಪಕ್ಷದ ಅಧಿನಾಯಕಿ ಮಾಯಾವತಿ ಅವರ ಜನ್ಮದಿನಾಚರಣೆಯನ್ನ ಕೇಕ್ ಕತ್ತರಿಸುವ ಮೂಲಕ ಆಚರಿಸಿದರು. ಪ್ರಮುಖರಾದ ಹುಲ್ಗೇಶ್ ದೇವರಮನಿ, ಶಂಕರ್ ಸಿದ್ದಾಪುರ್, ರಮೇಶ್ ಕಾಳೆ, ಸೋಮನಾಥ್ ಭಂಡಾರಿ, ಹುಲಗಪ್ಪ ಕೊಜ್ಜಿ, ಮೂರ್ತಿ ಸಂಕಾಪುರ್, ಹೊನ್ನೂರು ಸಿದ್ದಾಪುರ್, ಯಮನಪ್ಪ ಬಾಲಪ್ಪ ಇತರರು ಉಪಸ್ಥಿತರಿದ್ದರು. ಬಹುಜನ ಸಮಾಜ ಪಾರ್ಟಿ ಜಿಲ್ಲಾ ಉಸ್ತುವಾರಿ ಹುಲ್ಗೇಶ್ ದೇವರಮನಿ ಮಾತನಾಡಿ, ಮಾಯಾವತಿಯವರ ಬಗ್ಗೆ ಇತರ ಆರೋಪಗಳನ್ನು ಹೊರಿಸಿ ನಂಬುವಂತೆ ಮಾಡಿ ಹಿಂದುಳಿದ ವರ್ಗದವರಂತಿರಲಿ, ದಲಿತರೇ ಇವರನ್ನು ಒಪ್ಪದಂತೆ, ಮಹಿಳೆಯರು ಇವರನ್ನ ಅನುಸರಿಸದಂತೆ ಮಾಡಿರುವುದು ಮನುವಾದಿಗಳ ಸತ್ಯದ ಗೆಲುವು ಮತ್ತು ಸತ್ಯದ ತಾತ್ಕಾಲಿಕ ಸೋಲು. ಆದರೆ ಈ ತಾತ್ಕಾಲಿಕ ಸೋಲಿಗೆ ಹತಾಶರಾಗಿ ಎದೆಗುಂದಬೇಕಿಲ್ಲ. ಅಸತ್ಯಕ್ಕೆ ಆಯುಷ್ಯು ಕಡಿಮೆ. ಮನುವಾದಿಗಳು ಸೃಷ್ಟಿಸಿ ಒಡ್ಡಿರುವ ಈ ಎಲ್ಲ ಸವಾಲುಗಳನ್ನ ಮೆಟ್ಟಿ ಮೀರಿ ಈ ಎಲ್ಲ ಸವಾಲುಗಳನ್ನ ಮೆಟ್ಟಿ ಮೀರಿ ಇವತ್ತಲ್ಲ ನಾಳೆ ಅಪ್ಪಟ ಅಂಬೇಡ್ಕರ್ ವಾದಿ ಸಿದ್ಧಾಂತದ ಬಹುಜನ ಸಮಾಜ ಪಕ್ಷವು ಈ ದೇಶವನ್ನ ಆಳುತ್ತದೆ. ಅಕ್ಕ ಮಾಯಾವತಿ ಅವರು ನಮ್ಮ ಕಣ್ಣು ಮುಂದೆಯೇ ಈ ದೇಶದ ಹೆಮ್ಮೆಯ ಪ್ರಧಾನಿಯಾಗುತ್ತಾರೆ ಎಂಬ ಆಶಯದೊಂದಿಗೆ ಇಂದು ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ಬಹುಜನ ವಿಮೋಚಕಿ ತ್ಯಾಗಮಯಿ ಬೆಹೆಂಜಿ ಮಾಯಾವತಿ ಅವರಿಗೆ ಬಹುಜನರೆಲ್ಲ ಶುಭಾಶಯ ಕೋರೋಣ. Many more happy returns of the day, our beloved Behenji. तुम संघर्ष करो, हम तुम्हारे साथ हैं.